ನಮಸ್ಕಾರ. ChatGPT 5 ಬಂದಿದೆ. ಈಗ ಎಲ್ಲರ ಮನಸ್ಸಲ್ಲಿರೋ ಪ್ರಶ್ನೆ ಅಂದ್ರೆ, ಇದು ಹಳೆಯ ChatGPT 4ಕ್ಕಿಂತ ಹೇಗೆ ಬೇರೆ ಅಂತ. ನಮಗೆ ಸಿಕ್ಕಿರೋ ಮಾಹಿತಿಗಳ ಆಧಾರದ ಮೇಲೆ ಈ ಹೊಸ ಆವೃತ್ತಿಯಲ್ಲಿ ಏನಿದೆ, ಏನು ಹೊಸತು ಅಂತ ನೋಡೋಣ ಬನ್ನಿ.
ಖಂಡಿತ. ಈ ಎರಡು ವರ್ಷನ್ಗಳನ್ನ ಹೋಲಿಸಿದ್ರೆ ಟೆಕ್ನಾಲಜಿ ಎಷ್ಟು ಬೇಗ ಮುಂದೆ ಹೋಗ್ತಿದೆ ಅನ್ನೋದು ಸ್ಪಷ್ಟವಾಗುತ್ತೆ. ChatGPT 5 ಬರೀ ಒಂದು ಅಪ್ಡೇಟ್ ಅಷ್ಟೇ ಅಲ್ಲ, ಇದರಲ್ಲಿ ಗಮನಾರ್ಹವಾದ ಸುಧಾರಣೆಗಳು ಇವೆ ಅಂತಾನೆ ಹೇಳ್ಬೋದು.
ಹೌದು. ಸರಿ, ಹಾಗಾದರೆ ಸ್ವಲ್ಪ ಆಳವಾಗಿ ನೋಡೋಣ ಇದನ್ನ. ChatGPT 5 ಅಲ್ಲಿ ಎದ್ದು ಕಾಣುವಂತ ಹೊಸ ವಿಷಯಗಳೇನು?
ಮೊದಲನೇದಾಗಿ ಯೂನಿಫೈಡ್ ಇಂಟೆಲಿಜೆನ್ಸ್ ಅಥವಾ ಸ್ಮಾರ್ಟ್ ರೂಟಿಂಗ್ ಅಂತ ಹೇಳ್ತಾರಲ್ಲ, ಅದು. ಅಂದ್ರೆ ಯೂಸರ್ಸ್ ಇನ್ಮುಂದೆ ಬೇರೆ ಬೇರೆ ಮಾಡೆಲ್ಗಳನ್ನ ಅಂದ್ರೆ ಯಾವ್ದು ಬೇಕು ಅಂತ ತಾವೇ ಆಯ್ಕೆ ಮಾಡ್ಕೊಳ್ಳೋ ಅಗತ್ಯ ಇರಲ್ಲ.
ಓ.
ಹೌದು. ಅದೇ ಸಂದರ್ಭ ನೋಡಿ, ಈಗ ಫಾಸ್ಟಾಗಿ ಉತ್ತರ ಬೇಕಾ ಅಥವಾ ಆಳವಾದ ಅನಾಲಿಸಿಸ್ ಬೇಕಾ ಅಥವಾ ಬರೀ ಸಮ್ಮರಿ ಸಾಕಾ ಅಂತ ತಾನೇ ನಿರ್ಧಾರ ಮಾಡುತ್ತೆ.
ಇದು ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಆಗಿದೆ. ಯೂಸರ್ ಎಕ್ಸ್ಪೀರಿಯನ್ಸ್ ದೃಷ್ಟಿಯಿಂದ ಬಹಳ ಮುಖ್ಯ ಇದು, ಅಲ್ವಾ?
ಖಂಡಿತವಾಗಿಯೂ.
ಹಾಗಾದ್ರೆ ಇದರ ಕಾರ್ಯಕ್ಷಮತೆ ಅಂದ್ರೆ ಪರ್ಫಾರ್ಮೆನ್ಸ್ ಬಗ್ಗೆ ಏನ್ ಹೇಳುತ್ತೆ ಮಾಹಿತಿ?
ಪರ್ಫಾರ್ಮೆನ್ಸ್ ವಿಚಾರದಲ್ಲಿ ಈಗ ಬರವಣಿಗೆ, ಕೋಡಿಂಗ್ನಲ್ಲೂ ವಿಶೇಷವಾಗಿ ಈ ಫ್ರಂಟ್ ಎಂಡ್ UI ಮತ್ತೆ ಮಲ್ಟಿ ಸ್ಟೆಪ್ ಟಾಸ್ಕ್ಗಳು. ಆಮೇಲೆ ಆರೋಗ್ಯ ಸಲಹೆ, ತರ್ಕಬದ್ಧತೆ ಮತ್ತೆ ರಿಯಲ್ ವರ್ಲ್ಡ್ ಅಂಡರ್ಸ್ಟ್ಯಾಂಡಿಂಗ್, ಈ ಎಲ್ಲದರಲ್ಲೂ ಗಣನೀಯ ಸುಧಾರಣೆ ಆಗಿದೆ ಅಂತ ಮೂಲಗಳು ಹೇಳ್ತವೆ. ಮುಖ್ಯವಾಗಿ ಹ್ಯಾಲುಸಿನೇಷನ್ಸ್ ಅಂತೀವಲ್ಲ, ಅಂದ್ರೆ ತಪ್ಪು ಮಾಹಿತಿಯನ್ನೇ ಕಾನ್ಫಿಡೆಂಟ್ ಆಗಿ ಹೇಳೋದು, ಅದು ಕಡಿಮೆ ಆಗಿದೆ.
ಓ, ಅದು ಬಹಳ ಮುಖ್ಯವಾದ ಸುಧಾರಣೆ.
ಹೌದು, ಹೆಚ್ಚು ನಿಖರವಾದ ಉತ್ತರಗಳು ಬರುತ್ತೆ ಅಂತ ವರದಿಗಳು ಹೇಳ್ತಿವೆ.
ಈ ಕೋಡಿಂಗ್ ಮತ್ತೆ ರಿಯಲ್ ವರ್ಲ್ಡ್ ಅಂಡರ್ಸ್ಟ್ಯಾಂಡಿಂಗ್ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ? ಕೋಡಿಂಗ್ನಲ್ಲಿ ಮಲ್ಟಿ ಸ್ಟೆಪ್ ಟಾಸ್ಕ್ ಅಂದ್ರೆ ಯಾವ ಥರ?
ಖಂಡಿತ. ಈಗ ಕೋಡ್ ಬರೆಯೋದು ಮತ್ತೆ ಅದರಲ್ಲಿರೋ ಎರರ್ಗಳನ್ನ ಕಂಡುಹಿಡಿದು ಸರಿಪಡಿಸೋದು, ಅಂದ್ರೆ ಡೀಬಗ್ಗಿಂಗ್, ಇದರಲ್ಲಿ ಇದು ಹೆಚ್ಚು ಎಫಿಷಿಯೆಂಟ್ ಆಗಿದೆ. ಮಲ್ಟಿ ಸ್ಟೆಪ್ ಟಾಸ್ಕ್ ಅಂದ್ರೆ ಈಗ ಒಂದು ಐಡಿಯಾ ತಗೊಂಡು ಅದಕ್ಕೆ ಬೇಕಾದ ಕೋಡ್ ಬರೆದು ಆಮೇಲೆ ಅದನ್ನು ಟೆಸ್ಟ್ ಮಾಡಿ ಮತ್ತೇನಾದರೂ ಬದಲಾವಣೆ ಬೇಕಿದ್ರೆ ಅದನ್ನು ಮಾಡೋದು. ಈ ಥರದ ಕಾಂಪ್ಲೆಕ್ಸ್ ಕೆಲಸಗಳನ್ನ ಇದು ಹೆಚ್ಚು ಸ್ಮೂತಾಗಿ ಮಾಡುತ್ತೆ. ಇನ್ನು ರಿಯಲ್ ವರ್ಲ್ಡ್ ಅಂಡರ್ಸ್ಟ್ಯಾಂಡಿಂಗ್ ವಿಷಯಕ್ಕೆ ಬಂದ್ರೆ, ಈಗ ಆರೋಗ್ಯದ ಬಗ್ಗೆ ಹೆಚ್ಚು ಜ್ಞಾನ, ನಿಖರವಾದ ಬರವಣಿಗೆ, ಆಮೇಲೆ ಸ್ವಲ್ಪ ಇಮೋಷನಲ್ ರೆಸ್ಪಾನ್ಸ್ ಅಂದ್ರೆ ಭಾವನಾತ್ಮಕ ಸಹಾನುಭೂತಿ ತೋರಿಸುತ್ತೆ ಅಂತಾನೂ ಹೇಳಲಾಗ್ತಿದೆ.
ಭಾವನಾತ್ಮಕ ಸಹಾನುಭೂತಿ, ಇದು ಸ್ವಲ್ಪ ಕ್ಯೂರಿಯಸ್ ಆಗಿದೆ. ಇದು ನಿಜವಾದ ತಿಳುವಳಿಕೆನಾ ಅಥವಾ ಬಹಳ ಅಡ್ವಾನ್ಸ್ಡ್ ಆಗಿ ಪದಗಳನ್ನ ಜೋಡಿಸೋ ತಂತ್ರನಾ? ಮೂಲಗಳು ಏನ್ ಹೇಳ್ತವೆ?
ಹೌದು, ಇದು ಒಳ್ಳೆ ಪ್ರಶ್ನೆ. ಮೂಲಗಳು ಇದನ್ನ ಹೆಚ್ಚು ನಂಬಿಕಸ್ಥ ಸಹಯೋಗಿ ಅಥವಾ ಮೋರ್ ಟ್ರಸ್ಟೆಡ್ ಕೊಲ್ಯಾಬೊರೇಟರ್ ಅಂತ ಬಣ್ಣಿಸ್ತವೆ. ಈಗ ಅದು ನಿಜವಾದ ಭಾವನೆನಾ ಅಥವಾ ಬರೀ ಅನುಕರಣೆನಾ ಅನ್ನೋದೊಂದು ಫಿಲಸಾಫಿಕಲ್ ಡಿಬೇಟ್ ಆಗುತ್ತೆ.
ಆದರೆ ಯೂಸರ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದ್ರೆ ಸಂಭಾಷಣೆ ಹೆಚ್ಚು ನ್ಯಾಚುರಲ್ ಆಗಿದೆ, ಹೆಚ್ಚು ಯೂಸ್ಫುಲ್ ಆಗಿದೆ ಅನ್ನೋದನ್ನ ಮೂಲಗಳು ಸೂಚಿಸ್ತಿವೆ.
ಸರಿ ಸರಿ.
ಅದರ ಜೊತೆಗೆ ಸೇಫ್ಟಿ ವಿಷಯದಲ್ಲೂ ಇಂಪ್ರೂವ್ಮೆಂಟ್ ಇದೆ. ಈಗ ತನ್ನ ಲಿಮಿಟೇಷನ್ಸ್ ಬಗ್ಗೆ, ಅಂದ್ರೆ ತನ್ನ ಮಿತಿಗಳ ಬಗ್ಗೆ ಹೆಚ್ಚು ಪ್ರಾಮಾಣಿಕವಾಗಿದೆ. ಸೆನ್ಸಿಟಿವ್ ವಿಷಯಗಳಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿದೆ. ಮತ್ತೆ ಅನಗತ್ಯವಾಗಿ ಹೊಗಳೋ ಭಾಷೆ ಇದೆಯಲ್ಲ, ಅದನ್ನ ಕಡಿಮೆ ಮಾಡಿದೆ. ಇನ್ನೊಂದು ದೊಡ್ಡ ಹೆಜ್ಜೆ ಅಂದ್ರೆ ಇದು ಬರೀ ಟೆಕ್ಸ್ಟ್ ಅಲ್ಲ, ಇಮೇಜ್, ಆಡಿಯೋ, ವಿಡಿಯೋ ಹೀಗೆ ಮಲ್ಟಿ ಮೋಡಲ್ ಅಂದ್ರೆ ಬಹುಮಾಧ್ಯಮಗಳ ಮಾಹಿತಿಯನ್ನ ಅರ್ಥ ಮಾಡಿಕೊಂಡು ಅನಲೈಸ್ ಮಾಡೋ ಕೆಪಾಸಿಟಿ ಬಂದಿದೆ.
ಮಲ್ಟಿ ಮಾಡೆಲ್ ಕೆಪಾಸಿಟಿ, ಇದು ಖಂಡಿತ ದೊಡ್ಡ ವಿಷಯ. ಎಲ್ಲ ಯೂಸರ್ಗಳಿಗೂ ಈಗ್ಲೇ ಸಿಗುತ್ತಿದ್ಯಾ ಇದು?
ಹೌದು, ChatGPT 5 ಈಗ ಎಲ್ಲ ಬಳಕೆದಾರರಿಗೆ ಡಿಫಾಲ್ಟ್ ಆಗಿ ಲಭ್ಯ ಆಗ್ತಿದೆ. ಆದರೆ ಒಂದು ವ್ಯತ್ಯಾಸ ಇದೆ. ಫ್ರೀ ಯೂಸರ್ಸ್ಗಳಿಗೆ ಸ್ವಲ್ಪ ಕಡಿಮೆ ಪವರ್ ಇರೋ ಮಿನಿ ವರ್ಷನ್ ಸಿಗುತ್ತೆ. ಪ್ಲಸ್ ಅಥವಾ ಪ್ರೋ ಅಂದ್ರೆ ಪೇಯ್ಡ್ ಯೂಸರ್ಸ್ಗಳಿಗೆ ಫುಲ್ ಪವರ್ಫುಲ್ ವರ್ಷನ್ ಲಭ್ಯ ಇದೆ.
ಹಾಗಾದ್ರೆ ಹಳೆಯ ChatGPT 4 ಕಥೆ ಏನು? ಅದಿನ್ನೂ ಇದೆಯಾ?
ಓ ಹೌದು, ಖಂಡಿತವಾಗಿಯೂ ಇದೆ. ChatGPT 4 ಇನ್ನೂ ತನ್ನ ಸ್ಥಾನ ಉಳಿಸ್ಕೊಂಡಿದೆ. ಮೂಲಗಳ ಪ್ರಕಾರ ಅದರ ಸ್ಟೆಬಿಲಿಟಿ ಅಂದ್ರೆ ಸ್ಥಿರತೆ ಮತ್ತೆ ಸಿಂಪಲ್ ಕೆಲಸಗಳಿಗೆ ಅದರ ಸಾಮರ್ಥ್ಯ ಸಾಕು. ಮತ್ತೆ ಅದು ಫ್ರೀ ಟಿಯರ್ನಲ್ಲೂ ಲಭ್ಯ ಇರೋದ್ರಿಂದ ಹೊಸಬ್ರಿಗೆ ಅಥವಾ ಕೆಲವು ನಿರ್ದಿಷ್ಟ ಸ್ಥಿರವಾದ ರಿಸಲ್ಟ್ ಬೇಕು ಅನ್ನೋರಿಗೆ ಅದು ಇನ್ನೂ ಒಂದು ಒಳ್ಳೆ ಆಪ್ಷನ್ ಆಗಿರುತ್ತೆ.
ಅಂದ್ರೆ ಬಳಕೆದಾರರ ಅಗತ್ಯಕ್ಕೆ ತಕ್ಕಂತೆ ಆಯ್ಕೆ ಮಾಡ್ಕೊಳ್ಬಹುದು. ಸರಿ, ಇದು ರಿಲೀಸ್ ಆದ್ಮೇಲೆ ಶುರುವಿನ ಪ್ರತಿಕ್ರಿಯೆಗಳು ಹೇಗಿವೆ? ಸ್ವಲ್ಪ ಮಿಶ್ರವಾಗಿದೆಯಾ ಅಂತಲ್ಲ?
ಹೌದು, ನೀವು ಹೇಳಿದ್ ಸರಿ. ಬಹಳಷ್ಟು ಜನ ಅದರ ಸ್ಪೀಡ್, ನ್ಯಾಚುರಲ್ ರೆಸ್ಪಾನ್ಸ್, ಆ ಲಾಜಿಕಲ್ ರೀಸನಿಂಗ್ ಇದನ್ನೆಲ್ಲ ಹೊಗಳಿದಾರೋ. ಆದರೆ ಕೆಲವು ಕಡೆ ಈಗ Reddit forums, OpenAI community ಅಲ್ಲಿ ಕೆಲವು ಚರ್ಚೆಗಳನ್ನು ನೋಡಿದ್ರೆ ಕೆಲವ್ರಿಗೆ ಅನ್ಸಿದೆ, ಕೆಲವು ಸಂದರ್ಭಗಳಲ್ಲಿ ಅದರ ಕ್ರಿಯೇಟಿವಿಟಿ ಅಥವಾ ಆಳವಾದ ವಿಶ್ಲೇಷಣೆ ಸ್ವಲ್ಪ ಕಡಿಮೆ ಆಗಿರ್ಬೋದಾ ಅಂತ. ಬಹುಶಃ ಇದು ಹೊಸ ಮಾಡೆಲ್ಗೆ ಹೊಂದಿಕೊಳ್ಳುವಾಗ ಬರುವ ಸಾಮಾನ್ಯ ಪ್ರತಿಕ್ರಿಯೆ ಇರ್ಬೋದು.
ಒಟ್ಟಿನಲ್ಲಿ ಹೇಳೋದಾದ್ರೆ ChatGPT 5 ಕೇವಲ ವೇಗ, ನಿಖರತೆ ಅಷ್ಟೇ ಅಲ್ಲ, ಇದು ಬಹುಮುಖತೆ, ಸಂದರ್ಭಕ್ಕೆ ತಕ್ಕ ಹಾಗೆ ಬುದ್ಧಿವಂತಿಕೆ ತೋರ್ಸೋದು ಮತ್ತು ಹೆಚ್ಚು ಸೂಕ್ಷ್ಮವಾದ, ಸಹಜವಾದ ಸಂವಾದದ ಕಡೆಗೆ ಒಂದು ದೊಡ್ಡ ಹೆಜ್ಜೆ ಇಟ್ಟ ಹಾಗೆ ಕಾಣ್ತಿದೆ. ಅದೇ ಸಮಯದಲ್ಲಿ ChatGPT 4 ಒಂದು ಗಟ್ಟಿಯಾದ, ನಂಬಿಕೆಗೆ ಅರ್ಹವಾದ ಬೇಸಾಗಿ ಉಳಿದಿದೆ.
ಹೌದು. ಇಲ್ಲಿ ಒಂದು ಆಸಕ್ತಿಕರವಾದ ಪ್ರಶ್ನೆ ಮೂಡುತ್ತೆ, ನಾವು ನೋಡಿದ ಮೂಲಗಳಲ್ಲಿನ ಮಾಹಿತಿಯಿಂದ ಪ್ರೇರಿತವಾಗಿರೋದು. ಅಂದ್ರೆ ChatGPT 5ನ ಈ ಸುಧಾರಿತ ರಿಯಲ್ ವರ್ಲ್ಡ್ ಅಂಡರ್ಸ್ಟ್ಯಾಂಡಿಂಗ್ ಮತ್ತೆ ಈ ಸಹಾನುಭೂತಿ ಥರದ ಪ್ರತಿಕ್ರಿಯೆ ಕೊಡೋ ಸಾಮರ್ಥ್ಯ ಇದೆಯಲ್ಲ, ಇದರಿಂದಾಗಿ ಭವಿಷ್ಯದಲ್ಲಿ ಮನುಷ್ಯರು ಮತ್ತೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಡುವೆ ಯಾವ ರೀತಿಯ ಹೊಸ, ಇನ್ನಷ್ಟು ಆಳವಾದ ಸಹಯೋಗಗಳು ಅಂದ್ರೆ ಕೊಲ್ಯಾಬೊರೇಷನ್ಸ್ ಶುರುವಾಗ್ಬೋದು ಅಥವಾ ಸಾಮಾನ್ಯವಾಗ್ಬೋದು.
ಖಂಡಿತ, ಇದು ಯೋಚನೆ ಮಾಡಬೇಕಾದ ವಿಷಯವೇ ಸರಿ.